ಅದ್ಭುತವಾದಂತಹ ಕನ್ನಡದ ಖ್ಯಾತ ನಟಿ ಈಗ ನರಳಿ ನರಳಿ ಕೊನೆ ಸೆಳೆದಿದ್ದಾರೆ. ಅದು ಕೂಡ ಕ್ಯಾನ್ಸರ್ನಿಂದ ನರಳಿ ಸತ್ತಿದ್ದಾರೆ. ಈ ಹಿಂದೆ ಸಾವು ಕೂಡ ಅಪರ್ಣ ಅವರ ಸಾವು ಕೂಡ ಆಗಿತ್ತು. ಅಪರ್ಣರ ಸಾವು ಕೂಡ ನರಳಿ ನರಳಿ ಕೊನೆ ಸೆಳೆದ್ರು. ಹೌದು, ಕ್ಯಾನ್ಸರ್ನಿಂದ ತುಂಬಾ ಕಣ್ಣೀರು ಹಾಕಿ ಕೊನೆ ಸೆಳೆದ್ರು. ಇದೇ ಸಾಲಿನಲ್ಲಿ ಮತ್ತೊಬ್ಬ ಪ್ರಖ್ಯಾತ ನಟಿ ಪೂವಮ್ಮ ಅವರು ಕೊನೆ ಸೆಳೆದಿದ್ದಾರೆ. 1970ರಲ್ಲಿ ನಾಯಕಿಯಾಗಿ ಬಂದಂಥ ಪೂವಮ್ಮ ಅವರು ಈಗ ತಾಯಿಯ ಪಾತ್ರ, ಅಕ್ಕನ ಪಾತ್ರಗಳಲ್ಲಿ ಅಭಿನಯಿಸುತ್ತಿದ್ದರು. ಇಂತಹ ಅದ್ಭುತವಾದಂಥ ನಟಿ ದೊಡ್ಡ ದೊಡ್ಡ ಮೇರು ನಟರೊಂದಿಗೆ ಕಮಲ್ ಹಾಸನ್, ಶಿವರಾಜ್ ಕುಮಾರ್, ಡಾಕ್ಟರ್ ರಾಜ್ಕುಮಾರ್, ಕಲ್ಯಾಣ್ ಕುಮಾರ್, ವಿಷ್ಣುವರ್ಧನ್, ಅಂಬರೀಷ್, ಅನಂತ್ ನಾಗ್ ಅಂತ ಜೊತೆ ನಟಿಸಿದಂಥ ಮೇರು ನಟಿ ಅಂತ ಹೇಳ್ಬೋದು. ಮೂಲತಃ ಮಲಯಾಳಂ ನಟಿಯಾಗಿರುವಂಥ ಇವರು ಸದ್ಯ ಮಲಯಾಳಂನಲ್ಲಿ ಈಗ ಸಾಕಷ್ಟು ಸೀರಿಯಲ್ಗಳು ಮತ್ತು ಸಿನಿಮಾಗಳಲ್ಲಿ ತಾಯಿಯ ಪಾತ್ರದಲ್ಲಿ ಗುರುತಿಸಿಕೊಂಡಿದ್ದರು ಪೂವಮ್ಮ ಅವರು. ಸದ್ಯ ಈಗ 68ನೇ ವಯಸ್ಸಿನಲ್ಲಿ ಕ್ಯಾನ್ಸರ್ನಿಂದ ನರಳಿ ಈಗ ಪ್ರಾಣ ತೆತ್ತಿದ್ದಾರೆ. ಹೌದು, ತುಂಬಾ ನರಳಿದ್ದಾರೆ ಅಂತ ಹೇಳ್ಬೋದು. ಸುಮಾರು ಒಂದು ವರ್ಷಗಳಿಂದ ಕೂಡ ಆಸ್ಪತ್ರೆ ಚಿಕಿತ್ಸೆಯನ್ನು ಕೂಡ ಪಡೆಯುತ್ತಿದ್ದರು. ಸತತವಾಗಿ ಕ್ಯಾನ್ಸರ್ನಿಂದ ಹೋರಾಟವನ್ನು ಮಾಡಿದ್ರು ಕೂಡ ಕೊನೆಗೂ ಸೋತು ವಿಫಲವಾಗಿ ಇಂದು ಕೊನೆಯುಸಿರೆಳೆದಿದ್ದಾರೆ. ಇವರ ಆತ್ಮಕ್ಕೆ.